ಹಾಯ್, ಹೆಲೋ, ನಮಸ್ತೆ, welcome to my YouTube channel. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೊಸಬ್ರಿಗೆ ಪ್ರೋತ್ಸಾಹ ಕೊಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಆ್ಯಕ್ಚುಲಿ ಮೂರು ಸಿಲ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಕೊಟ್ಟಿದ್ದಾರೆ, ಬೇಬಿ ಕುಚ್ ಹಾಕಿ ಅಂತ. ಟೋಟಲ್ ನಾಲ್ಕು ಸ್ಯಾರಿ ಇದೆ. ನಾಲ್ಕು ಸ್ಯಾರಿಯಲ್ಲಿ ಒಂದು ಆರ್ಡಿನರಿ ಸ್ಯಾರಿ, ಇನ್ನು ಮೂರು ಸಿಲ್ಕ್ ಸ್ಯಾರಿ ಆಗಿದೆ. ಇದು ಪಿಂಕ್ ಸ್ಯಾರಿ, ಪಿಂಕ್ಗೆ ನೇವಿ ಬ್ಲೂ ಬಾರ್ಡರ್ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಬ್ಲೂ ಕಲರ್ ನೋಡಿ ಇದು, ಇನ್ನೊಂದು ಇದು ಪರ್ಪಲ್ ಕಲರು, ಪರ್ಪಲ್ಗೆ ಗೋಲ್ಡು ಮತ್ತು ನೇವಿ ಬ್ಲೂ ಕೊಟ್ಟಿದ್ದಾರೆ. ಇವು ಇಷ್ಟು ಕ್ರಿಸ್ಮಸ್ಗೆ ನನಗೆ ವಿತ್ ಬ್ಲೌಸು ವಿತ್ ಫಾಲು ಮತ್ತು ಕುಚ್ಚು ಹಾಕ್ಕೊಡಿ ಅಂತ ಕಸ್ಟಮರ್ ಕೊಟ್ಟಿದ್ದಾರೆ. ಇಷ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡಿ ಮತ್ತು ಕುಚ್ಚು ಹಾಕಿ ಫಾಲು ಪೀಕೋ ಮಾಡಿ ಕೊಡಬೇಕಾಗುತ್ತೆ ಕಸ್ಟಮರ್ಗೆ. ನಿಮಗೆ ತಮ್ಲೈನಲ್ಲೇ ಹೇಳ್ದ ಹಾಗೆ ನಾನು ನಾನು ಯಾವ ಕೆಲಸಪ್ಪ ಮಾಡೋದು ಅಂತಂದರೆ, ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ ಮನೆಯಲ್ಲೇ. ನೋಡಿ, ನಾನು ಬ್ಲೌಸು, ಡಿಸೈನ್ ಬ್ಲೌಸು ಮತ್ತು ಗೌನು, ಲೆಹಂಗಾ ಎಲ್ಲ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಆಮೇಲೆ ಎಂಬ್ರಾಯ್ಡ್ರಿ ಕೂಡ ಮಾಡ್ತೀನಿ. ಇದು ಮ್ಯಾಚಿಂಗ್ ಥ್ರೆಡ್ಡು ಇದೆಯಾ ಇಲ್ವಾ ಅಂತ ನೋಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಕಲ್ಲರು ಕರೆಕ್ಟಾಗಿರೋದೇ ಹಾಕಬೇಕಾಗುತ್ತೆ. ನಾವು ಆ ಕಡೆ ಈ ಕಡೆ ಚೆನ್ನಾಗಿ ಮ್ಯಾಚ್ ಮಾಡಿ ಹಾಕಿಲ್ಲ ಅಂದರೆ ಅದು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಎಲ್ಲ ನೋಡ್ಕೊಳ್ತಾ ಇದ್ದೀನಿ, ಥ್ರೆಡ್ ಇದೆಯಾ ಇಲ್ವಾ ಅಥವಾ ತರಬೇಕಾ ಎಲ್ಲ ಸೆಟ್ ಮಾಡಿಡ್ತಾ ಇದ್ದೀನಿ. ನಾವು ಮನೆಯಲ್ಲೇ ನಾನು ಏನು ಕೆಲಸಪ್ಪ ಮಾಡೋದು ಅಂತ ನಿಮಗೆ ಈಗ ಅರ್ಥ ಆಗಿದೆ ಅಂದ್ಕೊತಿದ್ದೀನಿ. ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿರೋದು, ನಾನು ಮನೇಲೇ ಮಾಡ್ತೀನಿ. ನಾನು ಹೊರ್ಗಡೆ ಯಾವುದೇ ರೀತಿ ಅಂಗಡಿ ಇಟ್ಟಿಲ್ಲ, ಶಾಪ್ ಇಟ್ಟಿಲ್ಲ. ನಾನು ಮನೆಯಲ್ಲೇ ಬ್ಲೌಸ್ ಮಾ ಸ್ಟಿಚಿಂಗ್ ಮಾಡ್ತೀನಿ. ಆಲ್ಟ್ರೇಷನ್ ಇದ್ದರೆ ಆಲ್ಟ್ರೇಷನ್ ಮಾಡ್ತೀನಿ, ವರ್ಕ್ ಮಾಡ್ತೀನಿ. ಆರಿ ವರ್ಕ್ ಮಾಡೋದಿಲ್ಲ, ಬರೀ ಬ್ಲೌಸ್ ಸ್ಟಿಚಿಂಗು, ಕುಚ್ಚು, ಫಾಲು, ಪೀಕೋ ಎಲ್ಲ ಮಾಡ್ತೀನಿ. ಇದು ಆ್ಯಕ್ಚುಲಿ ಗುರುವಾರ ಎಲ್ಲ ಕೆಲಸ ಮುಗಿಸಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಒಂದು ತ್ರೀ ತರ್ಟಿ ಇರ್ಬೋದು. ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿಕೊಂಡೆ ಬೇಬಿ ಕುಚ್ಚು ಹಾಕೋಣ ಅಂತ ಅಂದ್ಬಿಟ್ಟು. ಇದು ಆರ್ಡಿನರಿ ಸ್ಯಾರಿನೇ, ಇದು ಆಲ್ಮೋಸ್ಟ್ ತುಂಬ ದಿವಸ ಆಗಿತ್ತು ಕಸ್ಟಮರ್ ಕೊಟ್ಟಿದ್ದು. ಸರಿ, ಇದನ್ನಾದರೂ ಬೇಗ ಕೇಳ್ತಾಯಿದ್ರು ಅವರು. ಸರಿ, ಇದು ಮುಗಿಸ್ಬಿಟ್ಟು ಅದು ಸಿಲ್ಕ್ ಸ್ಯಾರಿ ತಗೊಳ್ಳೋಣ, ಅದು ಇನ್ನೂ ಕ್ರಿಸ್ಮಸ್ಗೆ ಅಲ್ವಾ, ಸೊ ಹಾಗಾಗಿ ಇದು ಸ್ವಲ್ಪ ಅರ್ಜೆಂಟ್ ಇತ್ತು. ಬೇಬಿ ಕುಚ್ಚು ಹಾಕಿ ಹಾಕೋಕೆ ಕೊಟ್ಟಿದ್ದರು. ನನಗೆ ಬೇಬಿ ಕುಚ್ಚು ಆ್ಯಕ್ಚುಲಿ ನಂಗೆ ಬರ್ತಿರಲಿಲ್ಲ ಮುಂಚೆ. ನಾನು ಕೂಡ ಕಲ್ತ್ಕೊಂಡು ಮ ಮೊಬೈಲ್ ನೋಡಿಕೊಂಡೇ ಕಲ್ತಿದ್ದು. ಮುಂಚೆ ಎಲ್ಲ ಒಂದು ದಿವಸ ತಗೊಳ್ತಿದ್ದೆ ನಾನು ಬೇಬಿ ಕುಚ್ಚು ಹಾಕೋದಕ್ಕೆ. ಈಗೀಗ ನೋಡಿ ನಾನು ಒಂದು ತ್ರೀ ತರ್ಟಿಗೆ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಓ ಕ್ಲಾಕ್ವರೆಗೂ ಒಂದು ಅರ್ಧ ಮುಗಿಸ್ದೆ. ಸರಿ, ಇನ್ನು ಸಂಜೆ ಆಯ್ತಲ್ವ, ಇನ್ನೆಲ್ಲ ಕೆ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಥರ ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಳೆದು ಊಟ ಮಾಡಿ ಅದೆಲ್ಲ ಎತ್ತಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಸ್ಟಾರ್ಟ್ ಮಾಡಿಕೊಂಡು ಒಂದು ನೈನ್ ತರ್ಟಿಗೆ ಎಲ್ಲ ಫಿನಿಷ್ ಮಾಡಿದೆ. ಇದು ಮುಗಿಸ್ಬೇಕು, ಮುಗಿಸ್ಲೇಬೇಕು, ಇವತ್ತು ಎಷ್ಟೊತ್ತೇ ಆಗಲಿ ಅಂತ ನಾನು ಮನಸ್ಸಲ್ಲೇ ನಿರ್ಧಾರ ಮಾಡಿಕೊಂಡು ನಾನು ಮುಗಿಸ್ದೆ. ಮುಂಚೆ ಎಲ್ಲ ಯಾಕಂದರೆ ಒಂದು ದಿವಸ ಒಂದು ತಗೊಳ್ತಿದ್ದೆ. ಯಾಕೆ ಅಷ್ಟು ನಿಧಾನ ಅಂತಂದರೆ ಅದು ಕಸ್ಟಮರ್ದಲ್ವ, ನಾವು ಹೇಗೇಗೋ ಅರ್ಜೆಂಟಾಗಿ ಹಾಕ್ಕೊಟ್ಬಿಟ್ರೆ ಅವರು ಮತ್ತೆ ನಮಗೆ ಕೊಡೋದಿಲ್ಲ. ಹಾಕೋ ಕೆಲಸನ ನಿಧಾನಕ್ಕೆ ನಿಧಾನನೇ ಆಗಲಿ ತಾಳ್ಮೆಯಿಂದ ಹಾಕಿದ್ರೆ ಅದು ಖಂಡಿತವಾಗ್ಲೂ ಬರುತ್ತೆ. ನಾವು ಅರ್ಜೆಂಟ್ ಅರ್ಜೆಂಟಾಗಿ ಅಂದ್ಬಿಟ್ಟು ನಾವು ಹೇಗೇಗೋ ಹಾಕ್ಕೊಟ್ಬಿಟ್ರೆ ನಾವು ಕಸ್ಟಮರ್ ಮತ್ತೆ ನಮ್ಮ ಹತ್ರ ಬರೋದಿಲ್ಲ ಅವ್ರಿಗೂ. ಪರವಾಗಿಲ್ಲ, ಟೈಮ್ ತಗೊಳುತ್ತಾ ತಗೊಳ್ಳಿ, ಏನೂ ಪರವಾಗಿಲ್ಲ. ಯಾಕಂದರೆ ಕಲಿಯುವಾಗ ಯಾರು ಏನು ಎಲ್ಲ ಪರ್ಫೆಕ್ಟಾಗಿ ಕಲಿಯೋದಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಟೈಮ್ ತಗೊಳುತ್ತೆ, ಓಕೆ ಪರವಾಗಿಲ್ಲ. ಇದು ಮನಸ್ಸಿಂದ ಮನ್ಸು ಇಚ್ಛೆಯಿಂದ ಬಕ್ ನಾವು ಶ್ರದ್ಧೆಯಿಂದ ನಾವು ಕಲಿತ್ರೆ ಇವಾಗ ಒಂದು ದಿವಸ ಆಯಿತು, ನಾಳೆ ದಿವಸ ಅರ್ಧ ದಿವಸ ಆಗುತ್ತೆ, ಇನ್ನು ಸ್ವಲ್ಪ ದಿವಸಕ್ಕೆ ಒಂದು ಮೂರು ಅವರು ಎರಡು ಅವರ್ಗೆ ಫಿನಿಷ್ ಮಾಡ್ತೀವಿ ಅಲ್ವಾ. ನಾವು ಬೇಗ ಬೇಗ ಮುಗಿಸ್ಬೇಕು, ಕಲ್ತು ಬಿಡಬೇಕಂದ್ರೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಬೇಬಿ ಕುಚ್ಚು ಕೂಡ ಕಲ್ತಿರಲಿಲ್ಲ. ನಾನು ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀನಿ, ನಾನು ಯಾಕೆ ಬೇಬಿ ಕುಚ್ಚು ಕಲಿಬಾರ್ದು ಅಂತ ಅಂದ್ಕೊಂಡೆ. ಸರಿ ಆಯಿತು, ಅದನ್ನು ಕೂಡ ಕಲಿತೆ. ಯಾಕೆ ಕಲಿಬೇಕು ಅಂದ್ಕೊಂಡೆ ಕಲಿತೆ. ನಾನು ಯಾವುದೇ ರೀತಿ ಎಲ್ಲೂ ಹೋಗಿ ಟ್ರೈನಿಂಗು ಎಲ್ಲೂ ಹೋಗಿ ಕಲ್ತಿಲ್ಲ, ಮನೆಯಲ್ಲೇ ನಾನು ಮೊಬೈಲ್ ನೋಡಿಕೊಂಡು ಕಲಿತೆ. ಸ್ವಲ್ಪ ಟೈಮ್ ತಗೊಳ್ತು, okay one hour one and one ಅವರಲ್ಲ ಸಾರಿ ಒನ್ ಡೇ ತಗೊಳ್ತಿತ್ತು. ಆಮೇಲೆ ಹಾಗೆ ಹಾಗೆ ಸ್ವಲ್ಪ ಇವಾಗ ಅರ್ಧ ದಿನಕ್ಕೆ ಬಂದಿದ್ದೀನಿ, ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಕಷ್ಟನೇ ಸ್ಟಾರ್ಟಿಂಗ್ ಅಲ್ವಾ, ಬೆರಳೆಲ್ಲ ಸ್ವಲ್ಪ ನೋವು ಬರುತ್ತೆ, ನಮಗೆ ಗೊತ್ತಾಗಲ್ವಲ್ಲ ಸ್ವಲ್ಪ ಅದು ಎಳೆದು ಸಿಲ್ ದಾರನ ಟೈಟಾಗಿ ಇಟ್ಕೊಂಡು ನೀಟಾಗಿ ಒಂದೇ ಲೆವೆಲ್ ಕಟ್ ಮಾಡಿ ಹಾಕಬೇಕಲ್ವ. ಸ್ವಲ್ಪ ಕೈ ನೋವು ಬಂತು ನನಗೂ ಕೂಡ. ನನ್ನ ಮಗಳು ನೋಡಿ, ಅದು ಸ್ವಲ್ಪ ದಾರ ಎಲ್ಲ ಅವಳು ಸುತ್ತಕೊಡ್ತಿದ್ದಾಳೆ, ಅದಕ್ಕೆ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಅವಳು ಕೊಡಮ್ಮ ಆಯಿತು ನಾನು ಸುತ್ತಕೊಡ್ತೀನಿ, ನೀನು ಬೇಗ ಬೇಗ ಹಾಕು ಅಂತ ಹೇಳಿಬಿಟ್ಟು ಅವಳು ಕೂಡ ಪಾಪ ದಾರ ಎಲ್ಲ ಸುತ್ತಿ ಕೊಡ್ತಾವಳೆ. ನಾನು ಬೇಗ ಬೇಗ ಹಾಕ್ತಾಯಿದ್ದೀನಿ. ಬೇಬಿ ಕುಚ್ಚು ಹಾಕೋದೇನು ಕಷ್ಟ ಅಲ್ಲ, ಆ್ಯಕ್ಚುಲಿ ಅದು ಈಸಿನೇ. ಬೇಬಿ ಕುಚ್ಚಲ್ಲೇ ವೆರೈಟಿ ವೆರೈಟಿ ಇರುತ್ತೆ. ನಾನು ಸದ್ಯಕ್ಕೆ ಇದೊಂದು ಕಲ್ತಿದ್ದೀನಿ. ಫೈನಲಿ ನಾನು ಮುಗಿಸ್ದೆ, ನೈಟ್ ಆಯಿತು, ಒಂದು ten o'clock ten thirty ಆಯಿತು. ನೋಡಿ ಸ್ಯಾರಿ ಬಂದು ಯೆಲ್ಲೋ ಕಲರ್, ಅದು ಇಲ್ಲಿ ಗೋಲ್ಡ್ ಥರ ಕಾಣಿಸ್ತಾ ಇದೆ. ಪಲ್ಲು ಬಂದು ಪಿಂಕ್ ಕಲರ್ ಬಂದಿದೆ. ಪಿಂಕಿಗೆ ನಾನು ಯೆಲ್ಲೋ ಕಲರು ಸಿಲ್ಕ್ ಥ್ರೆಡಲ್ಲಿ ಬೇಬಿ ಕುಚ್ಚು ಹಾಕಿದ್ದೀನಿ. ನೋಡಿ ಫೈನಲಿ ನಾನು ಹೊಸ್ದಾಗಿ ಕಲಿತ್ರೂ ಕೂಡ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಹಾಕಿದ್ದೀನಿ. ನಾವು ಅದೇ ಹೇಳಿಲ್ವಾ, ನಾವು ಕಲಿಬೇಕು, ನಾನು ಚೆನ್ನಾಗಿ ಹಾಕಬೇಕು ಅಂದರೆ ಕಲಿತೇ ಕಲಿತೀವಿ. ಒಂಚೂರು ಆ ಕಡೆ ಈ ಕಡೆ ಆಗುತ್ತೆ, ಓಕೆ, ಅದನ್ನು ಹಾಗೆ ಹಾಗೆ ನಾವು ಸರಿ ಮಾಡಿಕೊಂಡು ಮುಂದೆ ಅದನ್ನು ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಮುಗಿಸಿ ಅದನ್ನು ಫೈನಲಿ ಮುಗಿಸ್ದೆ. ಅದನ್ನು ಬಿಡಲಿಲ್ಲ, ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಹೊತ್ತಾಗಲಿ ಮುಗಿಸ್ಬೇಕು. ಮುಗಿಸ್ದೆ. ಫೈನಲಿ ಗುರುವಾರ ಆಯಿತು. ಇನ್ನು ಬೆಳಗ್ಗೆ ಶುಕ್ರವಾರ ಬಂತು. ಈ ಶುಕ್ರವಾರ ಇದು ಶುಕ್ರವಾರ ಗುರುವಾರ ವ್ಲಾಗ್ಸ್ ಆಗಿರುತ್ತೆ. ಇನ್ನು ಬೆಳಗ್ಗೆ ನಾನು ಪೂಜೆ ಮಾಡೋಕ್ಕಾಗಲಿಲ್ಲ, ನಾನು ಎಲ್ಲ ರೆಡಿ ಮಾಡಿಕೊಟ್ಟೆ. ನಮ್ಮ ಮನೆಯವರೇ ಪಾಪ ಅವರೇ ಈ ನಡುವೆ ಡೈಲಿ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ನನಗೆ ಒಬ್ಬಳೇ, ಯಾಕಂದರೆ ಅವಳು ಸೆವೆನ್ ಓ ಕ್ಲಾಕೆಲ್ಲ ಸ್ಕೂಲ್ಗೆ ಸ್ಕೂಲ್ ಲಂಚ್ ಬಾಕ್ಸ್ ರೆಡಿ ಆಗಬೇಕು. ಅವಳು ಬಸ್ಗೆ ಹೋಗ್ತಾಳೆ, ಅವಳು ದೂರ ಹೋಗೋದು ಸ್ವಲ್ಪ ಬಸ್ಗೆ ಹೋಗ್ತಾಳೆ ದೊಡ್ಡವಳು. ಹಾಗಾಗಿ ನಾನು ಸ್ನಾನ ಮಾಡಿ ಎಲ್ಲ ಆಯಿತು. ಓಕೆ, ಅವತ್ತು ತಿಂಡಿಗೆ ಇಡ್ಲಿ ಮಾಡಿದೆ. ಇಡ್ಲಿ ಮಾಡಿ ಅದಕ್ಕೆ ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಬಿಸಿ ಬಿಸಿ ಇಡ್ಲಿಗೂ ಕಡಲೆ ಬೀಜ ಚಟ್ನಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ತುಂಬ ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಟೈಮ್ ಬೇರೆ ಆಗೋಗಿತ್ತು. ಇನ್ನು ಬಾಕ್ಸ್ ರೆಡಿ ಮಾಡಿ ಅವಳು ತಲೆ ಬಾಚೋದು ಬೇರೆ ಆಗಿತ್ತು. ಸರಿ ನೀನು ಹೋಗು, ಟೈಮ್ ಆಯಿತು, ಅವಳು ತಲೆ ಬಾಚಿಬಿಡು, ನಾನು ಹಾಕ್ತಾಯಿರ್ತೀನಿ ಇಡ್ಲಿ. ನೋಡಿ ಆಗಲೇ ಏಳು ಇಪ್ಪತ್ತೈದು ಇಷ್ಟೊತ್ತಿಗೆ ಹೊರಡಬೇಕಾಗಿತ್ತು ಅವಳು. ನೀನು ಹೋಗಿ ಬೇಗ ಬೇಗ ಅವಳಿಗೆ ತಲೆ ಬಾಚ್ಕೊಟ್ಬಿಡು, ಬಾಕ್ಸ್ ರೆಡಿ ಮಾಡು, ನಾನು ಆ ಇಡ್ಲಿ ಹಾಕ್ಕೊಡ್ತೀನಮ್ಮ ಅಂತ ಹೇಳಿ ಅವರು ನಮ್ಮ ಮನೆಯವ್ರು ಕೂಡ ಪಾಪ ಹೆಲ್ಪ್ ಮಾಡ್ತಾಯಿದ್ದಾರೆ ನನಗೆ. ಅವ್ರು ಈ ಥರ ಎಲ್ಲ ಒಂದು ಚಿಕ್ಕ ಚಿಕ್ಕ ಹೆಲ್ಪ್ ಮಾಡ್ತಾರೆ, ಮಾಡಲ್ಲ ಅಂತೇನಿಲ್ಲ. ದೋಸೆ ಹಾಕೋದಿರ್ಬೋದು, ಇಡ್ಲಿ ಹಾಕ್ಕೊಡೋದು, ಅದೆಲ್ಲ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡಿದ್ರೇ ಅಲ್ವಾ ಮನೇಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಒಬ್ಬರಿಂದನೇ ನಾನು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅದಾಗೋದಿಲ್ಲ. ಇವಳು ಚಿಕ್ಕವಳಂತೂ ಎಂಟುವರೆಗೆ ಇರೋದು ಈಗಲೇ ರೆಡಿಯಾಗಿ ಕೂತಿರ್ತಾಳೆ. ಇನ್ನು ಶುಕ್ರವಾರ ಯಾಕೋ ಅವತ್ತು ಓಕೆ ಬೆಳಗ್ಗೆ ಆಯಿತು. ಸೊ ಮತ್ತೆ ನನಗೆ ಯಾಕೋ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು ಅಂತ ನಾನು ಅವತ್ತು ಏನೂ ಸ್ಟಿಚ್ ಮಾಡೋಕ್ಕಾಗಲಿಲ್ಲ, ಮಲಗಿಬಿಟ್ಟಿದ್ದೆ. ಸರಿ ಮಧ್ಯಾಹ್ನ ಎದ್ದು ಮಧ್ಯಾಹ್ನ ಸ್ವಲ್ಪ ಅಡುಗೆ ಮಾಡಿ ಊಟ ಮಾಡಿ ಬ್ಲೌಸ್ ಕಟ್ಟಿಂಗ್ ಇತ್ತು, ಒಂದೆರಡು blouse boat neck design blouse ಇತ್ತು, ಅದು ಕಟ್ ಮಾಡಿಟ್ಟೆ. ಇದೊಂದು ಸೀರೆ ಯಾರೋ ಕಸ್ಟಮರು ಇದು ಬ್ಲೌಸ್ ಪೀಸ್ ಕಟ್ ಮಾಡಿಬಿಟ್ಟು ನಾ ಸೈಡ್ ಹೊಲ್ಕೊಡು ಅಂತ ತಂದುಕೊಟ್ರು. ಅದು ಸೈಡೆಲ್ಲ ಏನೋ ಹೊಲ್ಕೊಡ್ಬೇಕಂತೆ, ಫಾಲ್ ಹಾಕ್ಕೊಡ್ಬೇಕಂತ ಕೇಳಿದ್ದಕ್ಕೆ ಬೇಡ, ಫಾಲ್ ಏನು ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಓಕೆ, ಇದಾದರೂ ಹಾಕ್ಕೊಟ್ಬಿಡೋಣ. ಅವ್ರು ಯಾವುದು ನಾವು ಚಿಕ್ಕ ಕೆಲಸನೂ ನಾವು ದೂರ ತಳ್ಳಬಾರ್ದಲ್ವ, ಒಂದು ಏನೇ ಇದ್ದರೂ ನಮ್ಮ ಸ್ಟಿಚಿಂಗ್ ಕೆಲಸ ಅಂತಂದಮೇಲೆ ಮಾಡಿಕೊಡ್ಲೇಬೇಕಾಗುತ್ತೆ. ಒಂದು ಸೈಡ್ ಹೊಲಿ ಕೊಡು ಅಂದರೆ ಹೊಲ್ಕೊಡ್ಬೇಕಾಗುತ್ತೆ, ಒಂದು ಯಾವುದಾದ್ರೂ ಆಲ್ಟ್ರೇಷನ್ ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ಲೇಬೇಕಾಗುತ್ತೆ. ನಾವು ಮನೆಯಲ್ಲೇ ನಾನು ಏನು ಕೆಲಸ ಮಾಡ್ತೀನಿ ಅಂತ ಗೊತ್ತಾಯ್ತಲ್ವ ಫ್ರೆಂಡ್ಸ್. ನಾನು ಮನೇಲಿ ಟೈಲರಿಂಗ್ ಕೆಲಸ ಮಾಡೋದು ನೋಡಿ, ನಾನು ಮನೇಲಿ ಇಷ್ಟು ಕೆಲಸ ಎಲ್ಲ ಮಾಡಿಕೊಂಡು ಹುಷಾರಿಲ್ಲ ಅಂದರೂ ಕೂಡ ನಾವು ಮಾಡಲೇಬೇಕಾಗುತ್ತೆ ರೆಸ್ಟ್ ತಗೊಂಡು. ಈ ಕೆಲಸನೇ ಎಷ್ಟೋ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಗೆ ಹುಷಾರಿಲ್ಲ ಅಂತಂದ್ರೂ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೂಡ ನಾವು ಸ್ಟಿಚ್ ಮಾಡ್ಬೋದು. ಆದರೆ ಹೊರಗಡೆ ಹೋಗಿ ನಾವು ಹೋದರೆ ಅಲ್ಲಿ ರೆಸ್ಟ್ ತಗೊಳಕ್ಕಾಗಲ್ಲ, ಯಾವುದೇ ರೀತಿ ನಾವು ಅಲ್ಲಿ ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಷ್ಟು ನಮಗೆ ಹಿಂಸೆ ಆಗ್ತಾಯಿರುತ್ತೆ. ಈ ಕೆಲಸ ಹೇ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ನಮಗೆ ಮನೆಯಲ್ಲೇ ಮಾಡೋ ಅಂಥ ಕೆಲಸ ಅಲ್ವಾ, ರೆಸ್ಟ್ ತಗೊಂಡು ಕೂಡ ಮಾಡ್ಬೋದು. ನೋಡಿ ನಾನು ಆಗಲೇ ಹೇಳಿದೆ ಅಲ್ವಾ, ನಾನು ಬ್ಲೌಸ್ ಎರಡು ಬ್ಲೌಸ್ ಇದೆ ಕಟ್ ಮಾಡಿದ್ದು. ಪರ್ಪಲ್ಲು ನೇವಿ ಬ್ಲೂನು ಪರ್ಪಲ್ ಅನಿಸುತ್ತೆ ಇದು. ಕಾಂಟ್ರಾಸ್ಟ್ ಏನು ಕೊಟ್ಟಿಲ್ಲ, ಸೇಮ್ ಕಲರ್ ಸ್ಯಾರಿ ಎರಡೂ ಸೇಮ್ ಕಲರ್ ಬ್ಲೌಸ್ ಇದೆ. ಇದಕ್ಕೆ ಮ್ಯಾಚ್ ಮಾಡಿ ನೀವು ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡಿ ಅಂತ ಕಸ್ಟಮರು ನನಗೆ ಹೇಳಿಬಿಟ್ಟಿದ್ದಾರೆ. ಇದು ಯಾವ ಥರಪ್ಪ ನಾನು ಡಿಸೈನ್ ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿ ಸರಿ ಕಟ್ ಮಾಡಿ ಇಟ್ಟಿದ್ದೀನಿ. ಡಿಸೈನ್ ಯಾವ ರೀತಿ ನಾನು ಮಾಡ್ತೀನಿ ಮಾಡಿದ್ದೀನಿ ಮತ್ತು ಇದಕ್ಕೆ ಯಾಕಂದರೆ ಕಾಂಟ್ರಾಸ್ಟ್ ಇಲ್ವಲ್ಲ, ಇದು ಹೇಗೆ ಹೊಲಿಯೋದು ಅಂತ ಕೂಡ ಹೊಲ್ದಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಯಾಕಂದರೆ ಟೈಲರಿಂಗ್ ಅಂತಂದಮೇಲೆ ನಾವು ಮನೇಲಿ ಕೆಲಸ ಮಾಡಿಕೊಂಡು ನಿಜವಾಗ್ಲೂ ಇದು ಮಾಡಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಒಂದೇ ಒಂದೇ ಮಾಡೋಕ್ಕಾಗಲ್ಲ ನಾವು ಮನೆಯಲ್ಲಿ. ನೋಡಿ ಒಂದು ಒಂದು ಕಡೆ ಎಂಬ್ರಾಯ್ಡ್ರಿ ಕೂಡ ಮಾಡಬೇಕಲ್ವ. ಇದು ನೈಟ್ ಕೂಡ ಇದು ನೋಡಿ, ಇದೊಂದು ಬುಟ್ಟ ಸ್ಲೀವ್ ಕೂಡ ಹಾಕಿದೆ.
ಬ್ಲೌಸ್ ಕಟ್ ಮಾಡಿ ಸೈಡ್ ಸ್ಟಿಚ್ ಮಾಡಿ, ಅಲ್ಲಿಗೂ ಹುಷಾರಿಲ್ಲ ನಂಗೆ ಹೊಟ್ಟೆ ನೋವು ಅಂತ ಹೇಳಿದ್ನಲ್ವಾ, ಸರಿ ಅಂದ್ಬಿಟ್ಟು ಎಂಬ್ರಾಯ್ಡ್ರಿ ಕೂಡ ಮಾಡಿದೆ. ಎಂಬ್ರಾಯ್ಡ್ರಿ ಮಾಡಿ ಅದು ಬುಟ್ಟ ಸ್ಲೀವ್ ಅಲ್ವಾ ಹಾಕಿ, ಇದು ಸ್ಯಾರಿ ಬಂದು ಬ್ಲೂ ಕಲರು ಮತ್ತು ಇದು ಜರಿ ಥ್ರೆಡ್ ಹಾಕಿ ರೆಡಿ ಮಾಡಿದೆ. ಇದು ನೆಕ್ಕು ಆಲ್ರೆಡಿ ಮುಂಚೆಯೇ ಹೊಲಿದಿಟ್ಟಿದ್ದೆ, ಸ್ಲೀವ್ ಮಾತ್ರನೇ ನಾನು ಬುಟ್ಟ ಸ್ಟಿಚ್ ಮಾಡಿದೆ. ಯಾಕಂದರೆ ಅಷ್ಟೇ ಶುಕ್ರವಾರ ಆಗಿದ್ದು. ಇನ್ನು ಶುಕ್ರ ಶನಿವಾರ ನಾನು ಡಿಸೈನ್ಸ್ ಹೇಗೆ ಬಂದಿದೆ ಬ್ಲೌಸ್ ಡಿಸೈನ್ ಅಂತ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಯಾವ ರೀತಿ ನಾನು ಅದು ಡಿಸೈನ್ ಮಾಡಿದ್ದೀನಿ ಅಂತ ಕೂಡ. ನಿಮಗೆ ಈ ಚಾನಲ್ಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸಬ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಒಂದು ಸ್ವಲ್ಪ ಆದರೂ ನನ್ನ ವ್ಲಾಗ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಟೈಲರಿಂಗ್ ಜರ್ನಿ ಈ ಥರ ಇರುತ್ತೆ. ನನ್ನ ಮನೆಯಲ್ಲಿ ನೋಡಿ ಇಷ್ಟೆಲ್ಲ ಮಾಡಬೇಕಾಗುತ್ತೆ. ನೀವೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ thank you so much.